ಎರಡು ಸಾವಿರದ ಹದಿನೇಳರಲ್ಲಿ Kavya Poojari rape and murder case ಆಗುತ್ತೆ. ಸುಸೈಡ್ ಅಂತ U D R ಹಾಕ್ಬಿಡ್ತಾರೆ. ಅವರ ತಾಯಿ ಬೇಬಿ ಪೂಜಾರಿ ಅಂತೇಳಿ ಹೋರಾಟಕ್ಕೆ ನಿಂತ್ಕೋತಾರೆ. ಹ್ಯಾಂಗೆ ಕುಸುಮಾವತಿ ಹೋರಾಟಕ್ಕೆ ನಿಂತ್ಕೋತಾರೆ, ಹಾಗೆ ಅವರ ತಾಯಿ ಬೇಬಿ ಪೂಜಾರಿ ಹೋರಾಟಕ್ಕೆ ನಿಂತ್ಕೋತಾರೆ. ಇವತ್ತಿನ ಡಿಜಿಟಲ್ ಯುಗದಲ್ಲಿ ಒಬ್ಬ ಕಳ್ಳನನ್ನು ಸಂತನನ್ನಾಗಿ ಮಾಡ್ಬೋದು, ನಿಜವಾದ ಸಂತನನ್ನು ಕಳ್ಳನನ್ನಾಗಿ ತೋರಿಸಬಹುದು. ಸೊ ಆ ಟೆಕ್ನಿಕ್ ಯೂಸ್ ಇಟ್ಕೊಂಡು ಇವ್ರು ಏನು ಮಾಡ್ತಾರೆ, ಆ ತಾಯಿ ಮೇಲೆ ಸಿಕ್ಕಾಪಟ್ಟೆ ಬೈತಾನೆ ಇವ್ನು. ನಿಮಗೆ ಕನ್ವಿನ್ಸ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ರಾಮನ ಬಗ್ಗೆ ಭಾಷಣ ಮಾಡ್ತಾರೆ. ಆದರೆ ಇದರದ್ದು ಸೌಜನ್ಯ ಶಕ್ತಿ ಇದೆಯಲ್ಲ, ಅವರೆಲ್ಲರನ್ನೂ ಬೆತ್ತಲೆ ಮಾಡ್ತಾ ಇದ್ದಾರೆ ಅವರು. ಈ ಸೌಜನ್ಯದಲ್ಲಿ ಹಂಗೆ ಮಾಡೋಕ್ಕಾಗಲ್ಲ. ಇದೊಂದು ಬೆಂಕಿ ಇದ್ದಂಗೆ ಚಾಮುಂಡೇಶ್ವರಿ ದೇವಿ ಅಂತ ನಿಂತ್ಕೊಂಡಿದ್ದಾರೆ, ಬೆತ್ತಲಾಗಿದ್ದಾರೆ ಅವರು. ಈಗ ಬೆತ್ತಲೆ ಸೌಜನ್ಯ ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ ಜಾಗ ಸಿಗ್ತಾ ಇಲ್ಲ. ಅಡ್ಕೊಳಕ್ಕೊಂದು ಜಾಗ ಬೇಕಲ್ಲ, ಎಲ್ಲಿ? ದೇವಸ್ಥಾನದ ಹಿಂದೆ ಅಡ್ಕೊಳ್ತಾ ಇದ್ದಾರೆ. ಅಸಾರಾಮ್ ಬಾಪು ಇವ್ರಿಗಿಂತ ನೂರು ಪಟ್ಟು ಪ್ರಭಾವಿ. ಕೊಡ ತುಂಬಿದೆ, ಕೊಡ ಅಲ್ಲ ಟ್ಯಾಂಕರ್. ಕೊಡ ಇದ್ರೆ ಬಹಳ ಬೇಗ ಶಿಕ್ಷೆ ಆಗ್ತಿತ್ತು, ಬಟ್ ಇವ್ರದ್ದು ಪಾಪ ಟ್ಯಾಂಕರ್ ಸೈಜ್ನಲ್ಲಿದೆ. ವಸಂತ ಗಿಳಿಯಾರ ಎರಡು ಸಾವಿರದ ಹದಿನೇಳರಲ್ಲಿ, ಇದು ಜನರಿಗೆ ಪಬ್ಲಿಕ್ ಡೊಮೇನಲ್ಲಿ ಗೊತ್ತಿರಬೇಕಿದು, ಎರಡು ಸಾವಿರದ ಹದಿನೇಳರಲ್ಲಿ Kavya Poojari rape and murder case ಆಗುತ್ತೆ. ಸುಸೈಡ್ ಅಂತ U D R ಹಾಕ್ಬಿಡ್ತಾರೆ. ಅವರ ತಾಯಿ ಬೇಬಿ ಪೂಜಾರಿ ಅಂತೇಳಿ ಹೋರಾಟಕ್ಕೆ ನಿಂತ್ಕೋತಾರೆ. ಹ್ಯಾಂಗೆ ಕುಸುಮಾವತಿ ಹೋರಾಟಕ್ಕೆ ನಿಂತ್ಕೋತಾರೆ, ಹಾಗೆ ಅವರ ತಾಯಿ ಬೇಬಿ ಪೂಜಾರಿ ಹೋರಾಟಕ್ಕೆ ನಿಂತ್ಕೋತಾರೆ. ದೊಡ್ಡ ಜನಾಂದೋಲನ ಸ್ಟಾರ್ಟ್ ಆಗುತ್ತೆ ಟೂ ತೌಸಂಡ್ ಸೆವೆಂಟೀನಲ್ಲಿ, ಆಗಸ್ಟಲ್ಲೆಲ್ಲ ಸ್ಟಾರ್ಟ್ ಆಗುತ್ತೆ. ಆವಾಗ ಇದೇ ವ್ಯಕ್ತಿ, ಇದೇ ಕುಂದಾಪುರದವನು, ಡೂಪ್ಲಿಕೇಟ್ ಗಣ ಏನು ಮಾಡ್ತಾನೆ, ಆ ಪಾಪ ತಾಯಿಗೆ ಸಿಕ್ಕಾಪಟ್ಟೆ ಅವ್ರದ್ದೊಂದು ಇದನ್ನಿದೆ ಏಜೆನ್ಸಿ. ಈಗ ಟೆಂಟ್ ಹಾಕೋಕೆ ಏಜೆನ್ಸಿ ಇರ್ತವೆ, ಈಗ ಬೇರೆ ಬೇರೆ ಏಜೆನ್ಸಿಗಳಿರ್ತಾವಲ್ಲ, ಹಾಗೆ ಒಂದೊಂದು ಏಜೆನ್ಸಿ ಏನಂತ ಹೇಳಿದರೆ ಸ್ಪೆಷಲೈಸ್ಡ್ ಏಜೆನ್ಸಿ. ಪ್ರಭಾವಿ ವ್ಯಕ್ತಿಗಳು ಆರೋಪಿ ಇದ್ದಾಗ, ಅವ್ರ ಮೇಲೆ ಆರೋಪ ಬಂದಾಗ ಇಂಥವನಿಗೆ ಒಂದಿಷ್ಟು ಏನು ಕೊಟ್ಬಿಡ್ತಾರೆ, ಏಜೆನ್ಸಿ ಕೊಟ್ಬಿಡ್ತಾರೆ.
ಬಚಾವ್ ಮಾಡಲಿಕ್ಕೆ.
ಬಚಾವ್ ಅಂತಂದರೆ ಇವನ ಕೆಲಸ ಏನು, ಒಂದು ಟೀಮ್ ಇದೆ, ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಬೈದು ಬಿಡೋದು ಸಿಕ್ಕಾಪಟ್ಟೆ. ಯಾರು ಹೋರಾಟ ಮಾಡ್ತಾ ಇದ್ದಾರೆ ಅವ್ರು ಸಿಕ್ಕಾಪಟ್ಟೆ ಬೈದು ಬಿಡೋದು. ಅವಾಗ ಏನಾಗುತ್ತೆ ನೋಡಿ, ಇನ್ನೋಸೆಂಟ್ ಜನಕ್ಕೆ
ಮೆಂಟಲಿ ವೀಕ್ ಆಗಿಬಿಡುತ್ತೆ.
ಗೌರವದಿಂತ ಬದುಕೋರಿಗೆ ಏ ಬಿಡಪ್ಪ ಯಾಕಿದು ಅಂತ
ಅಂದರೆ ಮೆಂಟಲಿ ವೀಕ್ ಮಾಡ್ಲಿಕ್ಕೆ ಏನೇನು
ವೀಕ್ ಮಾಡಿಬಿಡ್ತಾರೆ. ಆಮೇಲೆ ಸ್ವಲ್ಪ ಪಾಶ್ ಆಗಿ ಹೇಳಿಕೆ ಕೊಡೋದು, ಸುವಿಚಾರ ಅವು ಇವು ಕೊಟ್ಟು ಇವರೇನೋ ಭಾಳ. ಇವತ್ತಿನ ಡಿಜಿಟಲ್ ಯುಗದಲ್ಲಿ ಒಬ್ಬ ಕಳ್ಳನನ್ನು ಸಂತನನ್ನಾಗಿ ಮಾಡ್ಬೋದು, ನಿಜವಾದ ಸಂತನನ್ನು ಕಳ್ಳನನ್ನಾಗಿ ತೋರಿಸ್ಬೋದು. ಸೊ ಆ ಟೆಕ್ನಿಕ್ ಯೂಸ್ ಇಟ್ಕೊಂಡು ಇವ್ರು ಏನು ಮಾಡ್ತಾರೆ, ಆ ತಾಯಿ ಮೇಲೆ ಸಿಕ್ಕಾಪಟ್ಟೆ ಬೈತಾನೆ ಇವನು. ಬೇರೆ ಬೇರೆ ಈ ಫೇಕ್ ಅಕೌಂಟ್ ಇಟ್ಕೊಂಡು ತಾನು ಕೂಡ ಒಂದಿಷ್ಟು ಏನೇನೋ ಥಿಯರಿ ಕ್ರಿಯೇಟ್ ಮಾಡಿಕೊಂಡು ಪಾಪ ಆ ತಾಯಿ ಹೆದರ್ಕೊಂಡು ಸುಮ್ಮನಾಗ್ಬಿಡ್ತಾಳೆ. So they were successful in suppressing that movement. ಅದು ರುಚಿ ಹತ್ತಿದೆ ಅವರಿಗೆ. So they have that agency. ಹೀಗಾಗಿ ಇವರು ಈ ಪುಂಗಿದಾಸ, these are all ಅದರದ್ದು ಸಿಂಡಿಕೇಟ್ ಇವರು. ನಿಮಗೆ ಕನ್ವಿನ್ಸ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದರೆ ರಾಮನ ಬಗ್ಗೆ ಭಾಷಣ ಮಾಡ್ತಾರೆ ಬಿಡೋರು.
ರಾಮ ಸೀತೆ ಹನುಮಂತ, ಓ ಹಾಗೆ ಹಿಂಗೆ. ಸೊ ಜನಕ್ಕೆ ಏನೋ ಈ ಥರ ಒಂದು ಮಾಹೋಲ್ ಕ್ರಿಯೇಟ್ ಮಾಡೋದು. ಆದರೆ ಇದರದ್ದು ಸೌಜನ್ಯ ಶಕ್ತಿ ಇದೆಯಲ್ಲ, ಅವರೆಲ್ಲರನ್ನೂ ಬೆತ್ತಲೆ ಮಾಡ್ತಾ ಇದ್ದಾಳೆ ಅವಳು.
ಓಕೆ,
ಈ ಸೌಜನ್ಯದಲ್ಲಿ ಹಂಗೆ ಮಾಡೋಕ್ಕಾಗಲ್ಲ. ಇದೊಂದು ಬೆಂಕಿ ಇದ್ದಂಗೆ ಚಾಮುಂಡೇಶ್ವರಿ ದೇವಿ ಅದು ನಿಂತ್ಕೊಂಡಿದ್ದಾಳೆ.
ಒಂದಲ್ಲ ಒಂದಿನ ಅವ್ರು ಬೆತ್ತಲಾಗೆ ಆಗ್ತಾರೆ.
ವೆರಿ ಶಾರ್ಟ್ಲಿ ಆಗ್ತಾರೆ ಆಗಿದ್ದಾರೆ. ಅವ್ರಿಗೀಗ ಮುಚ್ಕೊಳ್ಳೋಕೆ ಜಾಗ ಇಲ್ಲ. ಬೆತ್ತಲೆ ಆಗಿರೋದ್ರಿಂದ ಅವ್ರಿಗೆ ಎಲ್ಲೂ ಜಾಗ ಸಿಗ್ತಾ ಇಲ್ಲ. ಅವ್ರು ಎಲ್ಲಿ ಅಡಿಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ದೇವಸ್ಥಾನದ ಹಿಂದೆ ಹೋಗಿ ಅಡಿಕೊಳ್ತಾ ಇದ್ದಾರೆ.
ಹ್ಞೂ
ಬೆತ್ತಲೆ ಆಗಿದ್ದಾರೆ ಅವ್ರೀಗ.
ಓಕೆ
ಬೆತ್ತಲೆ ಸೌಜನ್ಯ ಮಾಡಿಬಿಟ್ಟಿದ್ದಾಳೆ. ಅವ್ರಿಗೆ ಜಾಗ ಸಿಗ್ತಾ ಇಲ್ಲ. ಅಡಿಕೊಳ್ಳೋಕೊಂದು ಜಾಗ ಬೇಕಲ್ಲ, ಎಲ್ಲಿ? ದೇವಸ್ಥಾನದ ಹಿಂದೆ ಅಡಿಕೊಳ್ತಾ ಇದ್ದಾರೆ.
ಓಕೆ,
ಬಂದವರಿಗೆಲ್ಲ ದೇವಸ್ಥಾನ ತೋರಿಸ್ತಾ ಇದ್ದಾರೆ. ಸೊ ಅದು ಆಗ್ತಾ ಇದೆ.
ಹಾಗಾದರೆ ರಿಯಲ್ ವಿಚಾರಗಳನ್ನು ಅವರು ಈ ರೀತಿಯಾಗಿ ಗೊತ್ತಿದೆ, ವಿಚಾರ ಏನು ಅಂತ ಗೊತ್ತಿದೆ, ಬಟ್ ಬೇರೆ ರೀತಿಯಾಗಿ ಅವರ ಏನೊಂದು ಬೆಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇದನ್ನು ಈ ರೀತಿ.
ಸರ್, ಆಸಾರಾಮ್ ಬಾಪು ಕೇಸಲ್ಲೂ ಹಿಂಗೆ ಮಾಡಿದರು. ಆಸಾರಾಮ್ ಬಾಪು ಇವ್ರಕ್ಕಿಂತ ನೂರು ಪಟ್ಟು ಪ್ರಭಾವಿ. ಗುರುಮಿತ್ ರಾಮ್ ರಹೀಮ್ ಸಿಂಗ್ ಕೂಡ ಹಿಂಗೆ ಮಾಡಿದ. ಆರೋಪ ಬಂದಾಗ ಸಿಕ್ಕಾಪಟ್ಟೆ ಬೈಸೋದು ಅದು ಇದು ಮಾಡಿದ. ಬಟ್ ಒಂದು ಸರಿ ಆಸಾರಾಮ್ ಬಾಪು ಮೇಲೆ ಕೇಸ್ ಬಿದ್ದ ಮೇಲೆ ನಾಲ್ಕು ಜನ ಬಂದು ಅವನ ಮೇಲೆ ಕೇಸ್ ಕೊಟ್ಟರು. ಗುರುಮಿತ್ ರಾಮ್ ರಹೀಮ್ ಸಿಂಗ್ ಮೇಲೆ ಹೆದರ್ತಾ ಇದ್ರು, ಬಾರಿ ಕೊಂದು ಹಾಕ್ತಾ ಇದ್ದ. ಆದರೆ ಯಾವಾಗ ಒಂದು ಎಫ್ ಐ ಆರ್ ಬಿತ್ತು, ಟೋಟಲ್ ಐವತ್ತೆಂಟು ಎಫ್ ಐ ಆರ್ ಅದು ಅವನ ಮೇಲೆ. ಇವರಿಗೂ ಅದೇ ಪರಿಸ್ಥಿತಿ ಬರ್ತದೆ. ಕೊಡ ತುಂಬಿದೆ, ಕೊಡ ಅಲ್ಲ ಟ್ಯಾಂಕರ್. ಕೊಡ ಇದ್ದರೆ ಭಾಳ ಬೇಗ ಶಿಕ್ಷೆ ಆಗ್ತಿತ್ತು. ಬಟ್ ಇವ್ರದ್ದು ಪಾಪ ಟ್ಯಾಂಕರ್ ಸೈಜ್ನಲ್ಲಿದೆ. ಸೊ ಟ್ಯಾಂಕರ್ ತುಂಬಿದೆ, ಈಗ ಆಗುತ್ತೆ ಇಷ್ಟೇ.
ಈಗ ಮೊನ್ನೆ ಕೂಡ ಅವರ ತಾಯಿ ಮತ್ತು ಸೌಜನ್ಯ ಅವರ ಸಿಸ್ಟ್ರು ಮಾತಾಡ್ತಾ ಇದ್ರು.
ಹ್ಞೂ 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 ಹ್ಞೂ
ಆ ಸಂದರ್ಭದಲ್ಲಿ ಹೇಳಿದರು, ಓಕೆ, ಎಲ್ಲ ಒಂದಷ್ಟು ನಾವು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದು, ಆದರೆ ಎಲ್ಲವೂ ಕೂಡ ರಾಜಕಾರಣಿಗಳಿರ್ಬೋದು ಆ ನಿರೀಕ್ಷೆಗಳನ್ನೆಲ್ಲ ಸುಳ್ಳು ಮಾಡ್ತಿದ್ದಾರೆ. ಆದರೆ ಇನ್ನು ಈ ಚ ಇದನ್ನು ನಾವು ಖಂಡಿತವಾಗಿ ಇಲ್ಲಿಗೆ ಬಿಡೋದಿಲ್ಲ, ಮನೆ ಮನದಲ್ಲೂ ಕೂಡ ಸೌಜನ್ಯ ಅನ್ನೋ ರೀತಿಯಲ್ಲಿ ಒಂದು ಜಾಗೃತಿ ಚಳುವಳಿಯನ್ನು ಮಾಡ್ತೀವಿ ಅನ್ನುವಂಥದ್ದು.
ಹ್ಞೂ ಹೌದು ಹೌದು ಹೌದು
ಅಂದರೆ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನುವಂಥದ್ದು ಸರ್?
ಸರ್, ಇದಕ್ಕೆ ಮುಖ್ಯವಾಗಿ ಅಂದರೆ ಜನಶಕ್ತಿನೇ ಇಂಪಾರ್ಟೆಂಟ್ ಇಂಥ ಪ್ರಕರಣದಲ್ಲಿ. ಹೈ ಪ್ರೊಫೈಲ್ ಕೇಸು, ಅದರಲ್ಲಿನೇ ಈ ಜನರ ನಂಬಿಕೆ ಜೊತೆಗೆ ಆಟ ಆಡ್ತಾ ಇದ್ದಾರಲ್ಲ, ನಂಬಿಕೆಯನ್ನು ಮುಂದಿಟ್ಕೊಂಡು ಆಟ ಆಡ್ತಾ ಇದ್ದಾರಲ್ಲ, ಇಂಥ ಸಂದರ್ಭದಲ್ಲಿ ಜನಜಾಗೃತಿನೇ ತುಂಬ ಇಂಪಾರ್ಟೆಂಟು. ಇದರಲ್ಲಿ ಅಪ್ರಿಷಿಯೇಟ್ ಮಾಡಬೇಕು ಸೌಜನ್ಯಾಳ ತಾಯಿನ, ಕುಸುಮಾವತಿನ. ತಾಯಿ ಸಮಾನ ಅವಳು ಎಲ್ಲರಿಗೂ ಕೂಡ. ತಾಯಿ ಕುಸುಮಾವತಿ ಅಂದರೆ ನಮಗೆ ತಾಯಿ ಸಮಾನನೇ ಅವಳು. ಎಷ್ಟು ಗಟ್ಟಿಯಾಗಿ ನಿಂತ್ಕೊಂಡಿದ್ದಾಳೆ. ಎಷ್ಟೋ ಜನ ಹೆಣ್ಮಕ್ಳು ಪಾಪ ಮಕ್ಕಳಿಗೆ ಆದಾಗ ಭಯ ಬಿದ್ಕೊಂಡು ಸುಮ್ಮನೆ ಬಿಡ್ತಾರೆ, ನಮಗೆ ಯಾಕು ಅಂತೇಳಿ. ಬಟ್ ಈ ಹೆಣ್ಮಕ್ಳು ರಸ್ತೆಗೆ ಬಂದು ಸೆರಗೊಡ್ಡಿ, ಸಾವಿರಾರು ಜನರ ಮುಂದೆ ಸೆರಗೊಡ್ಡಿ, ನನ್ನ ಮಗಳದ ಅತ್ಯಾಚಾರ ಆಗಿದೆ ಅಂತ ಒಪ್ಕೊಳ್ಳೋ ಒಪ್ಕೊಂಡ್ರು ನಮ್ಮ ಮನೆತನಕ್ಕೆ ಅಪಮಾನ ಅನ್ನುವ ಸಾಕಷ್ಟು ಉದಾಹರಣೆ ಇದ್ದಾಗ ನಾಲ್ಕು ಜನರ ನಿಂತು ನಡುವೆ ನಿಂತ್ಕೊಂಡು ಸೆರಗೊಡ್ಡಿ ನ್ಯಾಯ ಕೊಡಿ ಅಂತ ಕೇಳ್ತಾಳಲ್ಲ, ಮನಸ್ಸು ಅಂತ ಎಷ್ಟು ಕಲ್ ಮಾಡ್ಕೊಂಡಿರ್ತಾಳೆ. ನಿಜವಾಗ್ಲೂ she is great.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನೆಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.